ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 2-6-2025 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನಲ್ಲಿ ಇರುತ್ತೀರೆಂದರೆ ದೂರದಲ್ಲಿದ್ದರೂ ಜೊತೆಯಲ್ಲಿರ್ತೀರಿ. ನೆನಪಿನಿಂದ ಜೊತೆಯ ಅನುಭವವೂ ಆಗ್ತದೆ ಮತ್ತು ವಿಕರ್ಮಗಳೂ ವಿನಾಶವಾಗ್ತವೆ. ಶಿವ ಭಗವಾನುವಾಚ, ಯಾರು ಜ್ಞಾನಸಾಗರನ ಜೊತೆ ಇದ್ದಾರೆಯೋ ಅವರಿಗಾಗಿ ಜ್ಞಾನದ ಮಳೆಯಾಗಿದೆ. ನೀವು ತಂದೆಯ ಜೊತೆಯಲ್ಲಿದ್ದೀರಲ್ಲವೇ? ಭಲೆ ವಿದೇಶದಲ್ಲಿರಬಹುದು ಅಥವಾ ಎಲ್ಲಿಯೇ ಇರಬಹುದು, ಬುದ್ಧಿಯಿಂದ ತಂದೆಯ ಜೊತೆಯಲ್ಲಿದ್ದೀರಿ. ನೆನಪು ಮಾಡ್ತೀರಲ್ಲವೇ? ಯಾರೆಲ್ಲ ಮಕ್ಕಳು ನೆನಪಿನಲ್ಲಿರುವರೋ ಅವರು ಸದಾ ಜೊತೆಯಲ್ಲಿರ್ತಾರೆ. ನೆನಪಿನಲ್ಲಿರೋದರಿಂದ ಜೊತೆಯೂ ಇರ್ತಾರೆ ಮತ್ತು ವಿಕರ್ಮಗಳು ವಿನಾಶವಾಗ್ತವೆ. ನಂತರ ವಿಕರ್ಮಾಜೀತ ಸಂವತ್ಸರವು ಆರಂಭವಾಗ್ತದೆ. ಮತ್ತೆ ರಾವಣ ರಾಜ್ಯ ಆರಂಭವಾದಾಗ ರಾಜ ವಿಕ್ರಮ ಸಂವತ್ಸರ ಎಂದು ಹೇಳ್ತಾರೆ. ಅದು ವಿಕರ್ಮಾಜೀತ ಸಂವತ್ಸರ, ಇದು ವಿಕ್ರಮಿ ಸಂವತ್ಸರ. ನೀವೀಗ ವಿಕರ್ಮಾಜೀತರಾಗ್ತಿದ್ದೀರಿ, ನಂತರ ನೀವೇ ವಿಕರ್ಮಿಗಳಾಗ್ತೀರಿ. ಈ ಸಮಯದಲ್ಲಿ ಎಲ್ಲರೂ ಅತಿ ವಿಕರ್ಮಿಗಳಾಗಿದ್ದಾರೆ. ಯಾರಿಗೂ ತಮ್ಮ ಧರ್ಮದ ಬಗ್ಗೆ ತಿಳಿದಿಲ್ಲ. ಇಂದು ತಂದೆ ಒಂದು ಚಿಕ್ಕದಾದ ಪ್ರಶ್ನೆ ಕೇಳ್ತಾರೆ. ಸತ್ಯಯುಗದಲ್ಲಿ ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರೆಂದು ನಿಮಗೆ ತಿಳಿದಿದೆಯೇ? ನಾವು ಕ್ರಿಶ್ಚಿಯನ್ ಧರ್ಮದವರೆಂದು ತಿಳಿಯುತ್ತಾರೆಯೇ? ಇದು ವಿಚಾರ ಮಾಡುವ ಮಾತಲ್ಲವೇ? ನಾವು ಇಂತಹ ಧರ್ಮದವರೆಂದು ತಿಳಿದುಕೊಳ್ಳಲು ಅಲ್ಲಿ ಮತ್ಯಾವುದೇ ಧರ್ಮವಿರೋದಿಲ್ಲ. ಇಲ್ಲಿ ಬಹಳಷ್ಟು ಧರ್ಮಗಳಿವೆ. ಆದ್ದರಿಂದ ಪರಿಚಯಕ್ಕಾಗಿ ಬೇರೆ ಬೇರೆ ಹೆಸರುಗಳನ್ನಿಟ್ಟಿದ್ದಾರೆ. ಅಲ್ಲಿರುವುದೇ ಒಂದು ಧರ್ಮ. ಆದ್ದರಿಂದ ನಾವು ಇಂತಹ ಧರ್ಮದವರೆಂದು ಹೇಳುವ ಅವಶ್ಯಕತೆ ಇಲ್ಲ. ಯಾವ ಯಾವ ಧರ್ಮವಿರ್ತದೆ ಎಂಬುದು ಅವರಿಗೆ ತಿಳಿದಿರುವುದೇ ಇಲ್ಲ. ಅವರದ್ದೇ ರಾಜ್ಯವಿರ್ತದೆ. ನಾವು ಆದಿಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೇವೆಂದು ನಿಮಗೀಗ ತಿಳಿದಿದೆ. ದೇವಿ ದೇವತೆಗಳೆಂದು ಮತ್ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಪತಿತರಾಗುವ ಕಾರಣ ತಮ್ಮನ್ನು ದೇವತೆಗಳೆಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ.
ಪವಿತ್ರರಿಗೆ ದೇವತೆಗಳೆಂದು ಹೇಳಲಾಗುವುದು. ಇಲ್ಲಿ ಇಂತಹ ಯಾವುದೇ ಮಾತಿರೋದಿಲ್ಲ. ಯಾರೊಂದಿಗೂ ಹೋಲಿಕೆ ಮಾಡಲು ಸಾಧ್ಯವಿಲ್ಲ. ನೀವೀಗ ಸಂಗಮ ಯುಗದಲ್ಲಿದ್ದೀರಿ. ನಿಮಗೀಗ ತಿಳಿದಿದೆ, ಆದಿಸನಾತನ ದೇವಿ ದೇವತಾ ಧರ್ಮ ಪುನಃ ಸ್ಥಾಪನೆಯಾಗ್ತಿದೆ. ಸತ್ಯಯುಗದಲ್ಲಿ ಧರ್ಮದ ಮಾತೇ ಇರೋದಿಲ್ಲ. ಅಲ್ಲಿ ಒಂದೇ ಧರ್ಮವಿರ್ತದೆ. ಇದನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ಮಹಾಪ್ರಳಯವಾಗ್ತದೆ, ಅರ್ಥಾತ್ ಏನೂ ಉಳಿಯುವುದಿಲ್ಲವೆಂದು ಮನುಷ್ಯರು ಹೇಳುವ ಮಾತು ತಪ್ಪಾಗಿದೆ. ಯಾವುದು ಸರಿ ಎಂಬುದನ್ನು ತಂದೆಯೇ ತಿಳಿಸ್ತಾರೆ. ಶಾಸ್ತ್ರಗಳಂತೂ ಜಲಮಯವಾಯಿತೆಂದು ತೋರಿಸ್ತಾರೆ. ತಂದೆ ತಿಳಿಸ್ತಾರೆ, ಭಾರತವನ್ನು ಬಿಟ್ಟು ಉಳಿದೆಲ್ಲವೂ ಜಲಮಯವಾಗ್ತದೆ. ಒಂದು ಭಾರತದಲ್ಲಿಯೇ ನೋಡಿ ಎಷ್ಟೊಂದು ಹಳ್ಳಿಗಳಿವೆ. ಮೊದಲು ಕಾಡಾಗಿರುತ್ತದೆ, ಮತ್ತೆ ಅದರಿಂದ ವೃದ್ಧಿ ಹೊಂದುತ್ತಾ ಹೋಗ್ತದೆ. ಅಲ್ಲಂತೂ ಕೇವಲ ನೀವು ಆದಿಸನಾತನ ದೇವಿ ದೇವತಾ ಧರ್ಮದವರೇ ಇರ್ತೀರಿ. ನೀವು ಬ್ರಾಹ್ಮಣರ ಬುದ್ಧಿಯಲ್ಲಿ ತಂದೆ ಇದನ್ನು ಧಾರಣೆ ಮಾಡಿಸ್ತಿದ್ದಾರೆ. ನಿಮಗೀಗ ತಿಳಿದಿದೆ ಶ್ರೇಷ್ಠಾತಿ ಶ್ರೇಷ್ಠ ಶಿವತಂದೆ ಯಾರು, ಅವರ ಪೂಜೆಯನ್ನೇಕೆ ಮಾಡಲಾಗ್ತದೆ, ಎಕ್ಕದ ಹೂವನ್ನೇಕೆ ಹಾಕುತ್ತಾರೆ? ಅವರು ನಿರಾಕಾರರಾಗಿದ್ದಾರಲ್ಲವೇ? ನಾಮರೂಪದಿಂದ ಭಿನ್ನವೆಂದು ಹೇಳ್ತಾರೆ. ಆದರೆ ನಾಮರೂಪದಿಂದ ಭಿನ್ನವಾದ ವಸ್ತು ಯಾವುದೂ ಇರೋದಿಲ್ಲ. ನಾಮರೂಪದಿಂದ ಭಿನ್ನವಾದ ವಸ್ತುವೆಂದು ಹೇಳಿದ ಮೇಲೆ ಯಾವುದಕ್ಕೆ ಹೂವನ್ನಿಡ್ತಾರೆ? ಮೊಟ್ಟ ಮೊದಲಿಗೆ ಶಿವ ತಂದೆಯ ಪೂಜೆಯಾಗ್ತದೆ. ಅವರ ಮಂದಿರಗಳನ್ನು ಕಟ್ತಾರೆ. ಏಕೆಂದರೆ ತಂದೆ ಭಾರತ ಮತ್ತು ಇಡೀ ಪ್ರಪಂಚದ ಮಕ್ಕಳ ಸೇವೆ ಮಾಡ್ತಾರೆ. ಮಕ್ಕಳ ಸೇವೆಯನ್ನೇ ಮಾಡಲಾಗ್ತದೆಯಲ್ಲವೇ? ಈ ಸಮಯದಲ್ಲಿ ನೀವು ತಮ್ಮನ್ನು ದೇವಿ ದೇವತಾ ಧರ್ಮದವರೆಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ದೇವಿ ದೇವತೆಗಳಾಗಿದ್ದೇವೆ, ಈಗ ಪುನಃ ಆಗುತ್ತಿದ್ದೇವೆಂದು ತಿಳಿದಿರಲೇ ಇಲ್ಲ. ಈಗ ತಂದೆ ತಿಳಿಸ್ತಿದ್ದಾರೆ. ಅಂದ ಮೇಲೆ ಈ ಜ್ಞಾನವನ್ನು ತಂದೆಯ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಅವರಿಗೆ ಜ್ಞಾನಸಾಗರ, ಜ್ಞಾನಪೂರ್ಣನೆಂದು ಹೇಳಲಾಗ್ತದೆ ಎಂಬುದನ್ನು ತಿಳಿಸಿಕೊಡಬೇಕು. ಗಾಯನವಿದೆ, ರಚಯಿತ ಮತ್ತು ರಚನೆಯನ್ನು ಋಷಿ ಮುನಿ ಮೊದಲಾದವರು ಸಹ ತಿಳಿದುಕೊಂಡಿಲ್ಲ. ನೇತಿ ನೇತಿ ಎಂದು ಹೇಳಿ ಹೋಗಿದ್ದಾರೆ. ಹೇಗೆ ಚಿಕ್ಕ ಮಕ್ಕಳಿಗೆ ಜ್ಞಾನವಿರುತ್ತದೆಯೇ? ದೊಡ್ಡದಾಗ್ತಾ ಹೋದಂತೆ ಬುದ್ಧಿ ಬೆಳವಣಿಗೆಯಾಗ್ತಾ ಹೋಗ್ತದೆ. ವಿದೇಶವೆಲ್ಲಿದೆ, ಅದೆಲ್ಲಿದೆ, ಇದೆಲ್ಲಿದೆ ಎಂಬುದು ಬುದ್ಧಿಯಲ್ಲಿ ಬರ್ತಾ ಹೋಗುವುದು. ಹಾಗೆಯೇ ನೀವು ಮಕ್ಕಳೂ ಸಹ ಮೊದಲು ಬೇಹದ್ದಿನ ಜ್ಞಾನವನ್ನು ತಿಳಿದುಕೊಂಡಿರಲಿಲ್ಲ. ಇವರೂ ಹೇಳ್ತಾರೆ, ಭಲೆ ನಾನು ಶಾಸ್ತ್ರ ಮೊದಲಾದವುಗಳನ್ನು ಓದುತ್ತಿದ್ದೆನು, ಆದರೆ ಏನೂ ಅರ್ಥವಾಗುತ್ತಿರಲಿಲ್ಲ. ಮನುಷ್ಯರೇ ಈ ನಾಟಕದಲ್ಲಿ ಪಾತ್ರಧಾರಿಗಳಲ್ಲವೇ? ಇಡೀ ಆಟವೇ ಎರಡು ಮಾತುಗಳ ಮೇಲೆ ಮಾಡಲ್ಪಟ್ಟಿದೆ, ಭಾರತದ ಸೋಲು ಮತ್ತು ಗೆಲುವು. ಭಾರತದಲ್ಲಿ ಸತ್ಯಯುಗದ ಆದಿಯ ಸಮಯದಲ್ಲಿ ಪವಿತ್ರ ಧರ್ಮವಿತ್ತು. ಈ ಸಮಯದಲ್ಲಿ ಅಪವಿತ್ರ ಧರ್ಮವಾಗಿದೆ.
ಅಪವಿತ್ರತೆಯ ಕಾರಣ ತಮ್ಮನ್ನು ದೇವತೆಗಳೆಂದು ಕರೆಸಿಕೊಳ್ಳೋದಿಲ್ಲ. ಆದರೂ ಸಹ ಶ್ರೀ ಶ್ರೀ ಎಂದು ಹೆಸರಿಟ್ಟುಕೊಳ್ತಾರೆ. ಆದರೆ ಶ್ರೀ ಅಂದರೆ ಶ್ರೇಷ್ಠ, ಪವಿತ್ರ ದೇವತೆಗಳೇ ಶ್ರೇಷ್ಠರೆಂದು ಹೇಳಲಾಗ್ತದೆ. ಶ್ರೀಮದ್ ಭಗವಾನುವಾಚ ಎಂದು ಹೇಳುತ್ತಾರಲ್ಲವೇ? ಅಂದ ಮೇಲೆ ಈಗ ಶ್ರೀ ಯಾರಾದರೂ ತಂದೆಯ ಸಮ್ಮುಖದಲ್ಲಿ ಕೇಳಿ ಶ್ರೇಷ್ಠರಾಗುವವರೇ ಅಥವಾ ತಮ್ಮನ್ನು ಶ್ರೀ ಶ್ರೀ ಎಂದು ಕರೆಸಿಕೊಳ್ಳುವವರೇ? ತಂದೆಯ ಕರ್ತವ್ಯದನುಸಾರ ಯಾವ ಹೆಸರು ಬಂದಿದೆ ಅದನ್ನು ತಮ್ಮ ಮೇಲೆ ಇಟ್ಟುಕೊಳ್ತಾರೆ. ಇವೆಲ್ಲವೂ ಚಿಕ್ಕ ಪುಟ್ಟ ಮಾತುಗಳಾಗಿವೆ. ಆದರೂ ತಂದೆ ತಿಳಿಸ್ತಾರೆ, ಮಕ್ಕಳೇ, ಒಬ್ಬ ತಂದೆಯ ನೆನಪು ಮಾಡ್ತಾ ಇರಿ. ಇದೇ ವಶೀಕರಣ ಮಂತ್ರವಾಗಿದೆ. ನೀವು ರಾವಣನ ಮೇಲೆ ಜಯಗಳಿಸಿ ಜಗಜ್ಜೀತರಾಗ್ತೀರಿ. ಪದೇ ಪದೇ ನಿಮ್ಮನ್ನು ನೀವು ಆತ್ಮನೆಂದು ತಿಳಿಯಿರಿ. ಈ ಶರೀರವಂತೂ ಇಲ್ಲಿ ಪಂಚತತ್ವಗಳಿಂದ ಆಗ್ತದೆ, ಮತ್ತೆ ಪಂಚತತ್ವಗಳಲ್ಲಿಯೇ ಲೀನವಾಗ್ತದೆ, ಮತ್ತೆ ತಯಾರಾಗ್ತದೆ. ಆದರೆ ಆತ್ಮ ಅವಿನಾಶಿಯಾಗಿದೆ. ಅವಿನಾಶಿ ಆತ್ಮಗಳೇ ಈಗ ಅವಿನಾಶಿ ತಂದೆ ಸಮ್ಮುಖದಲ್ಲಿ ಓದಿಸ್ತಾರೆ. ಭಲೆ ಎಷ್ಟಾದರೂ ವಿಘ್ನಗಳು ಬರಲಿ, ಮಾಯೆಯ ಬಿರುಗಾಳಿಗಳು ಬರಲಿ, ನೀವು ತಂದೆಯ ನೆನಪಿನಲ್ಲಿರಿ. ನಿಮಗೆ ತಿಳಿದಿದೆ, ನಾವೇ ಸತೋಪ್ರಧಾನರಾಗಿದ್ದೆವು, ಈಗ ತಮೋಪ್ರಧಾನರಾಗಿದ್ದೇವೆ. ನಿಮ್ಮಲ್ಲಿಯೂ ನಂಬರ್ ವಾರ್ ತಿಳಿದುಕೊಂಡಿದ್ದೀರಿ. ನೀವೇ ಮೊಟ್ಟ ಮೊದಲು ಭಕ್ತಿ ಮಾಡಿದ್ದೀರಿ. ಅವಶ್ಯವಾಗಿ ಯಾರು ಮೊಟ್ಟ ಮೊದಲು ಭಕ್ತಿ ಮಾಡಿರುವರೋ ಅವರೇ ಶಿವನ ಮಂದಿರವನ್ನು ಕಟ್ಟಿಸಿದರು. ಏಕೆಂದರೆ ಅವರೇ ಧನವಂತರಾಗಿರುತ್ತಾರಲ್ಲವೇ? ದೊಡ್ಡ ರಾಜರನ್ನು ನೋಡಿ ಅನ್ಯ ರಾಜರು ಮತ್ತು ಪ್ರಜೆಗಳೂ ಮಾಡ್ತಾರೆ. ಇವೆಲ್ಲವೂ ವಿಸ್ತಾರದ ಮಾತುಗಳಾಗಿವೆ. ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಎಂದು ಹೇಳಲಾಗ್ತದೆ. ಆದರೆ ತಿಳಿಸಿಕೊಡೋದರಲ್ಲಿ ಎಷ್ಟೊಂದು ವರ್ಷಗಳವರೆಗೆ ತಿಳಿಸಿಕೊಡ್ತಾರೆ. ಜ್ಞಾನ ಸಹಜವಾಗಿದೆ. ಎಷ್ಟು ನೆನಪಿನ ಯಾತ್ರೆಯಲ್ಲಿ ಸಮಯ ಹಿಡಿಸುತ್ತದೆಯೋ ಅಷ್ಟು ಜ್ಞಾನದಲ್ಲಿ ಸಮಯ ಹಿಡಿಸೋದಿಲ್ಲ. ಬಾಬಾ ಬಂದು ಪತಿತರನ್ನು ಪಾವನ ಮಾಡಿ ಎಂದು ಕರೀತಾರೆ. ತಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಿ ಎಂದು ಹೇಳೋದಿಲ್ಲ. ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಹೇಳ್ತಾರೆ. ಸತ್ಯಯುಗಕ್ಕೆ ಪಾವನ ಪ್ರಪಂಚವೆಂದು ಕರೆಯಲಾಗ್ತದೆ. ಇದಕ್ಕೆ ಪತಿತ ಪ್ರಪಂಚವೆಂದು ಹೇಳ್ತಾರೆ. ಪತಿತ ಪ್ರಪಂಚವೆಂದು ಹೇಳುತ್ತಿದ್ದರೂ ತಮ್ಮನ್ನು ಪತಿತರೆಂದು ತಿಳಿದುಕೊಳ್ಳೋದಿಲ್ಲ. ನೀವು ಯಾರ ಕೈಯಿಂದಲೂ ತಿನ್ನುವುದಿಲ್ಲ, ಅದಕ್ಕೆ ನಾವೇನು ಅಸ್ಪೃಶ್ಯರೇ ಎಂದು ಹೇಳ್ತಾರೆ. ಅರೆ, ನೀವು ಹೇಳುತ್ತೀರಲ್ಲವೇ, ಎಲ್ಲರೂ ಪತಿತರಾಗಿದ್ದಾರೆ, ನಾವು ಪತಿತರು, ಈ ದೇವತೆಗಳು ಪಾವನರೆಂದು ನೀವು ಹೇಳ್ತೀರಿ. ಅಂದಾಗ ಪತಿತರಿಗೆ ಏನು ಹೇಳ್ತಾರೆ? ಅಮೃತವನ್ನು ಬಿಟ್ಟು ವಿಷವನ್ನೇಕೆ ಕುಡಿಯುವಿರಿ ಎಂದು ಗಾಯನವಿದೆಯಲ್ಲವೇ? ವಿಷವಂತೂ ಕೆಟ್ಟದ್ದಲ್ಲವೇ? ಈ ವಿಷ ನಿಮಗೆ ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನೇ ಕೊಡ್ತದೆ. ಆದರೆ ಇದನ್ನು ಯಾರೂ ವಿಷವೆಂದು ತಿಳಿದುಕೊಳ್ಳೋದೇ ಇಲ್ಲ.
ಹೇಗೆ ಮದ್ಯಪಾನದ ಚಟವಿರುವವರು ಅದನ್ನು ಬಿಟ್ಟಿರಲು ಸಾಧ್ಯವಿಲ್ಲ, ಯುದ್ಧದ ಸಮಯದಲ್ಲಿ ಅವರಿಗೆ ಸರಾಯಿಯನ್ನು ಕುಡಿಸಿ ನಶೆ ಏರಿಸಿ ಯುದ್ಧಕ್ಕೆ ಕಳಿಸ್ತಾರೆ. ನಶೆ ಏರಿತೆಂದರೆ ನಾವು ಹೀಗೆ ಮಾಡಲೇಬೇಕೆಂದು ಹಣ ಕೊಡ್ತಾರೆ. ಅವರಿಗೆ ಸಾಯುವ ಭಯವೂ ಇರೋದಿಲ್ಲ. ಎಲ್ಲಿಗಾದರೂ ಬಾಂಬುಗಳನ್ನು ತೆಗೆದುಕೊಂಡು ಹೋಗಿ ಬಾಂಬುಗಳ ಸಮೇತ ಬೀಳ್ತಾರೆ. ಅಣ್ವಸ್ತ್ರಗಳ ಯುದ್ಧವಾಯಿತೆಂದು ಗಾಯನವೂ ಇದೆ. ಈ ಸತ್ಯವಾದ ಮಾತನ್ನು ಈಗ ಪ್ರತ್ಯಕ್ಷ ರೂಪದಲ್ಲಿ ನೋಡ್ತಿದ್ದೀರಿ. ಹೊಟ್ಟೆಯಿಂದ ಒನಕೆ ಬಂದಿತು, ಇದಾಯಿತು, ಅದಾಯಿತು ಎಂದು ನೀವು ಕೇವಲ ಮೊದಲು ಓದುತ್ತಿದ್ದೀರಿ. ಆದರೆ ಈಗ ಪಾಂಡವರ್ಯಾರು, ಕೌರವರು ಯಾರು ಎಂಬುದೆಲ್ಲವೂ ನಿಮಗೆ ಅರ್ಥವಾಗಿದೆ. ಸ್ವರ್ಗವಾಸಿಗಳಾಗಲು ಪಾಂಡವರು ಜೀವಿಸಿದ್ದಂತೆಯೇ ದೇಹಾಭಿಮಾನದಿಂದ ಕರಗುವ ಪುರುಷಾರ್ಥ ಮಾಡಿದರು. ಅಂದರೆ ನೀವೀಗ ಈ ಹಳೆಯ ಪಾದರಕ್ಷೆಯನ್ನು ಬಿಡುವ ಪುರುಷಾರ್ಥ ಮಾಡ್ತೀರಿ. ಹಳೆಯ ಪಾದರಕ್ಷೆಯನ್ನು ಬಿಟ್ಟು ಹೊಸತನ್ನು ಪಡೆಯಬೇಕೆಂದು ಹೇಳ್ತೀರಲ್ಲವೇ? ತಂದೆ ಮಕ್ಕಳಿಗೆ ತಿಳಿಸಿಕೊಡ್ತಾರೆ, ನಾನು ಕಲ್ಪಕಲ್ಪವೂ ಬರ್ತೇನೆ, ನನ್ನ ಹೆಸರಾಗಿದೆ ಶಿವ. ಶಿವ ಜಯಂತಿಯನ್ನು ಆಚರಿಸ್ತಾರೆ. ಭಕ್ತಿ ಮಾರ್ಗಕ್ಕಾಗಿ ಎಷ್ಟೊಂದು ಮಂದಿರಗಳನ್ನು ಕಟ್ಟಿಸ್ತಾರೆ. ಬಹಳಷ್ಟು ಹೆಸರುಗಳನ್ನಿಟ್ಟಿದ್ದಾರೆ. ದೇವಿಯರಿಗೂ ಸಹ ಹೀಗೆ ಬಹಳ ಹೆಸರನ್ನಿಟ್ಟಿದ್ದಾರೆ. ಈ ಸಮಯದಲ್ಲಿ ನಿಮ್ಮ ಪೂಜೆ ನಡೀತಿದೆ. ಇದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಯಾರ ಪೂಜೆಯನ್ನು ನಾವು ಮಾಡುತ್ತಿದ್ದೇವೋ ಅವರೀಗ ನಮಗೆ ಓದಿಸುತ್ತಿದ್ದಾರೆ. ನಾವು ಯಾವ ಲಕ್ಷ್ಮೀನಾರಾಯಣರ ಪೂಜಾರಿಗಳಾಗಿದ್ದೆವೋ ಅವರಂತೆಯೇ ನಾವೀಗ ಆಗುತ್ತಿದ್ದೇವೆ. ಈ ಜ್ಞಾನ ಬುದ್ಧಿಯಲ್ಲಿದೆ. ಇದನ್ನು ಸ್ಮರಣೆ ಮಾಡ್ತಾ ಇರಿ, ಮತ್ತೆ ಅನ್ಯರಿಗೂ ತಿಳಿಸಿ. ಅನೇಕ ಮಕ್ಕಳು ಇದನ್ನು ಧಾರಣೆ ಮಾಡುವುದೇ ಇಲ್ಲ. ತಂದೆ ತಿಳಿಸ್ತಾರೆ, ನಿಮಗೆ ಹೆಚ್ಚಿನದಾಗಿ ಧಾರಣೆ ಮಾಡಲಿಲ್ಲವೆಂದರೂ ಪರವಾಗಿಲ್ಲ, ನೆನಪು ಮಾಡ್ತಾ ಇರಿ. ಯಾರಿಗೆ ಮುರಳಿಯನ್ನು ಹೇಳಲು ಬರುವುದಿಲ್ಲವೋ ಅವರು ಇಲ್ಲಿ ಕುಳಿತು ಸ್ಮರಣೆ ಮಾಡಿ. ಇಲ್ಲಿ ಯಾವುದೇ ಜಂಜಾಟವಿಲ್ಲ. ಮನೆಯಲ್ಲಿ ಮಕ್ಕಳು ಮರಿಗಳ ವಾತಾವರಣವನ್ನು ನೋಡಿ ಆ ನಶೆ ಮಾಯವಾಗ್ತದೆ. ಇಲ್ಲಿ ಚಿತ್ರಗಳನ್ನಿಟ್ಟಿದ್ದೇವೆ. ಇದರಿಂದ ಅನ್ಯರಿಗೆ ತಿಳಿಸುವುದು ಬಹಳ ಸಹಜವಾಗ್ತದೆ. ಅವರಂತೂ ಗೀತೆ ಇತ್ಯಾದಿಯನ್ನು ಸಂಪೂರ್ಣವಾಗಿ ಕಂಠಪಾಠ ಮಾಡ್ತಾರೆ. ಸಿಕ್ಕರಿಗೂ ಸಹ ತಮ್ಮ ಗ್ರಂಥ ಕಂಠಪಾಠವಾಗುತ್ತದೆಯಲ್ಲವೇ? ಅಂದಾಗ ಇಲ್ಲಿ ನೀವೇನು ಕಂಠಪಾಠ ಮಾಡಿಕೊಳ್ಳಬೇಕು? ಬಾಬಾ, ಇದು ಹೊಸ ಮಾತಾಗಿದೆ ಎಂದು ತಂದೆಗೆ ನೀವು ಹೇಳ್ತೀರಿ. ಇದೊಂದೇ ಸಮಯದಲ್ಲಿ ನೀವು ಆತ್ಮನೆಂದು ತಿಳಿದು ಒಬ್ಬ ತಂದೆಯ ನೆನಪು ಮಾಡಬೇಕಾಗಿದೆ. 5000 ವರ್ಷಗಳ ಮೊದಲು ಸಹ ಕಲಿಸಿದ್ದೆನು. ಇದನ್ನು ತಿಳಿಸಿಕೊಡಲು ಮತ್ಯಾರಿಗೂ ಶಕ್ತಿಯಿಲ್ಲ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ, ಮತ್ಯಾರೂ ಆಗಲು ಸಾಧ್ಯವಿಲ್ಲ. ಜ್ಞಾನಸಾಗರ ತಂದೆಯೇ ನಿಮಗೆ ತಿಳಿಸ್ತಾರೆ. ಇತ್ತೀಚೆಗಂತೂ ನಾವು ಅವತಾರವನ್ನು ತೆಗೆದುಕೊಂಡಿದ್ದೇವೆ ಎಂದು ಹೇಳುವವರು ಅನೇಕರಿದ್ದಾರೆ. ಆದ್ದರಿಂದ ಸತ್ಯದ ಸ್ಥಾಪನೆಯಲ್ಲಿ ಬಹಳಷ್ಟು ವಿಘ್ನಗಳು ಬರ್ತವೆ. ಇದಕ್ಕಾಗಿಯೇ ಗಾಯನವಿದೆ, ಸತ್ಯದ ದೋಣಿ ಅಲುಗಾಡುವುದು, ಆದರೆ ಮುಳುಗೋದಿಲ್ಲ. ಈಗ ನೀವು ಮಕ್ಕಳು ತಂದೆಯ ಬಳಿ ಬರ್ತೀರಿ ಅಂದ ಮೇಲೆ ನಿಮ್ಮ ಹೃದಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು.
ಮೊದಲು ತೀರ್ಥಯಾತ್ರೆಗಳಿಗೆ ಹೋಗುತ್ತಿದ್ದಿರಿ, ಆಗ ನಿಮ್ಮ ಮನಸ್ಸಿನಲ್ಲಿ ಏನು ಬರುತ್ತಿತ್ತು? ಈಗ ಗೃಹಸ್ಥವನ್ನು ಬಿಟ್ಟು ಇಲ್ಲಿ ಬರುತ್ತೀರೆಂದರೆ ಯಾವ ವಿಚಾರಗಳು ಬರುತ್ತವೆ? ನಾವು ಬಾಪ್ತಾದರವರ ಬಳಿ ಹೋಗ್ತೇವೆ. ತಂದೆ ಇದನ್ನೂ ತಿಳಿಸ್ತಾರೆ, ನನ್ನನ್ನು ಕೇವಲ ಶಿವತಂದೆ ಎಂದು ಹೇಳ್ತಾರೆ. ನಾನು ಯಾರಲ್ಲಿ ಪ್ರವೇಶ ಮಾಡಿದ್ದೇನೆಯೋ ಅವರು ಬ್ರಹ್ಮನಾಗಿದ್ದಾರೆ. ವಂಶಾವಳಿಗಳು ಇರುತ್ತವೆಯಲ್ಲವೇ? ಮೊಟ್ಟ ಮೊದಲ ವಂಶಾವಳಿ ಬ್ರಾಹ್ಮಣರದ್ದಾಗಿದೆ, ನಂತರ ದೇವತೆಗಳ ವಂಶಾವಳಿಯಾಗುವುದು. ಈಗ ದೂರದೇಶಿ ತಂದೆ ದೂರಾದೇಶಿಗಳನ್ನಾಗಿ ಮಾಡ್ತಾರೆ. ಆತ್ಮ ಹೇಗೆ ಚಕ್ರದಲ್ಲಿ ಭಿನ್ನ ಭಿನ್ನ ಧರ್ಮದಲ್ಲಿ ಬಂದಿದೆ ಎಂಬ ಜ್ಞಾನವನ್ನು ದೂರದೇಶಿ ತಂದೆ ಕೊಡ್ತಾರೆ. ನೀವು ವಿಚಾರ ಮಾಡ್ತೀರಿ, ಈಗ ನಾವು ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಇದಕ್ಕೆ ಮೊದಲು ಜ್ಞಾನವಿಲ್ಲದಿದ್ದಾಗ ಶೂದ್ರ ವರ್ಣದವರಾಗಿದ್ದೆವು. ನಮ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಗ್ರೇಟ್ ಶೂದ್ರರು, ಗ್ರೇಟ್ ವೈಶ್ಯರು, ಗ್ರೇಟ್ ಕ್ಷತ್ರಿಯರು. ಇದಕ್ಕೆ ಮೊದಲು ಗ್ರೇಟ್ ಬ್ರಾಹ್ಮಣರಾಗಿದ್ದೆವು. ಈ ಮಾತುಗಳನ್ನು ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇದಕ್ಕೆ ದೂರಾದೇಶದ ಜ್ಞಾನವೆಂದು ಹೇಳಲಾಗ್ತದೆ. ದೂರದೇಶದಲ್ಲಿರುವ ತಂದೆ ಬಂದು ಮಕ್ಕಳಿಗೆ ದೂರಾದೇಶದ ಜ್ಞಾನವನ್ನು ಕೊಡ್ತಾರೆ. ನಮ್ಮ ತಂದೆ ದೂರದೇಶದಿಂದ ಇವರಲ್ಲಿ ಬರುತ್ತಾರೆಂದು ನಿಮಗೂ ತಿಳಿದಿದೆ. ಇದು ಪರದೇಶ, ಪರರಾಜ್ಯವಾಗಿದೆ. ಶಿವತಂದೆಗೆ ತಮ್ಮ ಶರೀರವಿಲ್ಲ ಮತ್ತು ಅವರು ಜ್ಞಾನಸಾಗರನಾಗಿದ್ದಾರೆ. ಸ್ವರ್ಗದ ರಾಜ್ಯಭಾಗ್ಯವನ್ನು ಅವರೇ ಕೊಡಬೇಕಾಗಿದೆ. ಕೃಷ್ಣ ಕೊಡೋದಿಲ್ಲ, ಶಿವತಂದೆಯೇ ಕೊಡುವರು. ಕೃಷ್ಣನಿಗೆ ತಂದೆಯೆಂದು ಹೇಳೋದಿಲ್ಲ. ತಂದೆ ರಾಜ್ಯವನ್ನು ಕೊಡ್ತಾರೆ. ತಂದೆಯಿಂದಲೇ ಆಸ್ತಿ ಸಿಗ್ತದೆ. ಈಗ ಅಲ್ಪಕಾಲದ ಆಸ್ತಿಯೆಲ್ಲವೂ ಮುಕ್ತಾಯವಾಗ್ತದೆ. ಸತ್ಯಯುಗದ 21 ಜನ್ಮಗಳ ಆಸ್ತಿಯನ್ನು ಸಂಗಮಯುಗದಲ್ಲಿ ತೆಗೆದುಕೊಂಡಿದ್ದೆವೆಂದು ನಿಮಗೆ ತಿಳಿದಿರುವುದಿಲ್ಲ. ಇದನ್ನು ಈಗಲೇ ತಿಳಿದುಕೊಂಡಿದ್ದೀರಿ. ನಾವು 21 ಜನ್ಮಗಳ ಆಸ್ತಿಯನ್ನು ಅರ್ಧಕಲ್ಪಕ್ಕಾಗಿ ತೆಗೆದುಕೊಳ್ಳುತ್ತಿದ್ದೇವೆ. 21 ಪೀಳಿಗೆ ಅರ್ಥಾತ್ ಪೂರ್ಣ ಆಯುಸ್ಸು. ಯಾವಾಗ ಶರೀರ ವೃದ್ಧವಾಗುವುದೋ ಆಗ ಸಕಾಲದಲ್ಲಿ ಶರೀರವನ್ನು ಬಿಡ್ತೀರಿ. ಹೇಗೆ ಸರ್ಪ ಹಳೆಯ ಪೊರೆಯನ್ನು ಬಿಟ್ಟು ಹೊಸತನ್ನು ತೆಗೆದುಕೊಳ್ಳುತ್ತದೆಯೋ ಹಾಗೆಯೇ ನಾವು ಸಹ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಈಗ ವಸ್ತ್ರವು ಹಳೆಯದಾಗಿದೆ. ನೀವು ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಿ. ನಿಮಗೆ ಭ್ರಮರಿ ಎಂದು ಹೇಳಲಾಗ್ತದೆ. ನೀವು ಕೀಟಗಳನ್ನು ತಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡ್ತೀರಿ. ನಿಮಗೆ ಹೇಳಲಾಗ್ತದೆ, ಕೀಟಗಳ ಸಮಾನರಾದವರನ್ನು ಕರೆತಂದು ಜ್ಞಾನದ ಧ್ವನಿ ಮಾಡಿ. ಭ್ರಮರಿಯೂ ಸಹ ಬೂಬು ಮಾಡ್ತದೆ. ಅದರಿಂದ ಕೆಲವೊಂದು ಕೀಟಗಳಿಗೆ ರೆಕ್ಕೆಗಳು ಬಂದು ಬಿಡ್ತವೆ, ಇನ್ನು ಕೆಲವು ಸತ್ತು ಹೋಗ್ತವೆ. ಇವೆಲ್ಲವೂ ಈಗಿನ ದೃಷ್ಟಾಂತವಾಗಿದೆ. ನೀವು ಮುದ್ದು ಮಕ್ಕಳಾಗಿದ್ದೀರಿ. ಮಕ್ಕಳಿಗೆ ಕಣ್ಮಣಿಗಳೆಂದು ಹೇಳಲಾಗ್ತದೆ. ತಂದೆ ಹೇಳ್ತಾರೆ, ಕಣ್ಮಣಿಗಳೇ, ನಿಮ್ಮನ್ನು ನನ್ನವರನ್ನಾಗಿ ಮಾಡಿಕೊಂಡಿದ್ದೇನೆ. ಅಂದ ಮೇಲೆ ನೀವು ನನ್ನವರಾದಿರಲ್ಲವೇ? ಇಂತಹ ತಂದೆಯನ್ನು ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾಪಗಳು ಭಸ್ಮವಾಗುವವು.
ಮತ್ಯಾರನ್ನು ನೆನಪು ಮಾಡುವುದರಿಂದಲೂ ಪಾಪಗಳು ಭಸ್ಮವಾಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಜೀವಿಸಿದ್ದಂತೆಯೇ ದೇಹಾಭಿಮಾನದಿಂದ ಕರಗುವ ಪುರುಷಾರ್ಥ ಮಾಡಬೇಕಾಗಿದೆ. ಈ ಹಳೆಯ ಪಾದರಕ್ಷೆಯಲ್ಲಿ ಅಂಶ ಮಾತ್ರವೂ ವ್ಯಾಮೋಹ ಇರಬಾರದು. ಸತ್ಯ ಬ್ರಾಹ್ಮಣರಾಗಿ ಕೀಟಗಳಿಗೆ ಜ್ಞಾನದ ಧ್ವನಿ ಮಾಡಿ ಅವರನ್ನು ತಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡಬೇಕಾಗಿದೆ. ವರದಾನ: ಅಮೃತ ವೇಳೆಯ ಮಹತ್ವ ತಿಳಿದು ತೆರೆದ ಭಂಡಾರದಿಂದ ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳುವಂತಹ ಅದೃಷ್ಟಶಾಲಿ ಭವ. ಅಮೃತ ವೇಳೆ ವರದಾತ ಭಾಗ್ಯವಿದಾತನಿಂದ ಯಾವ ಅದೃಷ್ಟದ ರೇಖೆ ಎಳಿಸಿಕೊಳ್ಳಲು ಇಚ್ಛೆ ಪಡುವಿರೋ ಅದನ್ನು ಎಳಿಸಿಕೊಳ್ಳಿ. ಏಕೆಂದರೆ ಆ ಸಮಯ ಭೋಲಾ ಭಗವಂತನ ರೂಪದಲ್ಲಿ ಪ್ರೀತಿಯ ರೂಪ ಆಗಿರ್ತಾರೆ. ಆದ್ದರಿಂದ ಮಾಲೀಕರಾಗಿ ತಮ್ಮ ಅಧಿಕಾರವನ್ನು ಪಡೆಯಿರಿ. ಖಜಾನೆಗೆ ಯಾವುದೇ ಬೀಗ ಕೀಲಿಕೈ ಇಲ್ಲ. ಆ ಸಮಯದಲ್ಲಿ ಕೇವಲ ಮಾಯೆಯ ನೆಪಗಳ ಆಟವನ್ನು ಬಿಟ್ಟು ಒಂದು ಸಂಕಲ್ಪ ಮಾಡಿ ಸಿಂಹಾಸನಾಧಿಕಾರಿಯಾಗಿ ಬಿಡಿ. ಆಗ ತಂದೆಯ ಸರ್ವ ಖಜಾನೆ ನಿಮ್ಮ ಖಜಾನೆಯ ಹಾಗೆ ಅನುಭವವಾಗುವುದು. ಸುವಾಕ್ಯ: ಸೇವೆಯಲ್ಲಿ ಒಂದು ವೇಳೆ ಸ್ವಾರ್ಥ ಮಿಕ್ಸ್ ಆಗಿದ್ದರೆ ಸಫಲತೆಯಲ್ಲಿಯೂ ಸಹ ಮಿಕ್ಸ್ ಆಗುವುದು. ಆದ್ದರಿಂದ ನಿಸ್ವಾರ್ಥ ಸೇವಾಧಾರಿಗಳಾಗಿ. ಅವ್ಯಕ್ತ ಸೂಚನೆಗಳು: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಆತ್ಮಾಭಿಮಾನಿಯಾಗಲು ಪುರುಷಾರ್ಥ ಮಾಡದೇ ಇರುವಂತಹ ಯಾವುದೇ ಬ್ರಾಹ್ಮಣ ಇಲ್ಲ. ಆದರೆ ನಿರಂತರ ಆತ್ಮಾಭಿಮಾನಿ, ಯಾವುದರಿಂದ ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ವಿಜಯ ಸಿಗ್ತದೆ. ಪ್ರತಿಯೊಂದು ಕರ್ಮೇಂದ್ರಿಯ ಸತೋಪ್ರಧಾನ ಸ್ವಚ್ಛ ಆಗಿ ಹೋಗುವುದು. ದೇಹದ ಹಳೆಯ ಸಂಸ್ಕಾರ ಸಂಬಂಧದಿಂದ ಸಂಪೂರ್ಣ ಮರುಜೀವ ಆಗಿ ಹೋಗಬೇಕು. ಇದಕ್ಕಾಗಿ ಅಂತರ್ಮುಖಿಯಾಗಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ದೂರದೇಶಿ ತಂದೆ ಮಕ್ಕಳನ್ನು ದೂರಾದೇಶಿಗಳನ್ನಾಗಿ ಮಾಡಲು ಯಾವ ಜ್ಞಾನವನ್ನು ಕೊಡ್ತಾರೆ? ಆತ್ಮ ಚಕ್ರದಲ್ಲಿ ಹೇಗೆ ಭಿನ್ನ ಭಿನ್ನ ವರ್ಣಗಳಲ್ಲಿ ಬರ್ತದೆ, ಇದರ ಜ್ಞಾನವನ್ನು ದೂರಾದೇಶಿ ತಂದೆ ಕೊಡ್ತಾರೆ. ನಿಮಗೆ ತಿಳಿದಿದೆ, ನಾವೀಗ ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಇದಕ್ಕೆ ಮೊದಲು ಜ್ಞಾನವಿಲ್ಲದಿದ್ದಾಗ ಶೂದ್ರ ವರ್ಣದವರಾಗಿದ್ದೆವು. ಇದಕ್ಕೆ ಮೊದಲು ವೈಶ್ಯ ವರ್ಣದವರಾಗಿದ್ದೆವು. ದೂರದೇಶದಲ್ಲಿರುವ ತಂದೆ ಈ ದೂರಾದೇಶಿಗಳಾಗುವ ಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ಕೊಡ್ತಾರೆ. ಒಳ್ಳೆಯದು. ಓಂ ಶಾಂತಿ.